ಇಷ್ಟು ನೈಸ್ ಮಕ್ಕಳಿದ್ದಾರೆ, ರಫ್ ರಫ್ ಒಬ್ಬರೂ ಇಲ್ಲ. ಅದೇ ನಾನು ನವಲಗುಂದದಲ್ಲಿ ಒಂದು ಎರಡು ವರ್ಷ ಸರ್ವಿಸ್ ಮಾಡಿದ್ದೆ. ತುಂಬಾ ರಫ್ ಮಕ್ಕಳು ಇಲ್ಲ, ತುಂಬಾ ಒಳ್ಳೆ ಮಕ್ಕಳಿದ್ದೀರಾ, ಚೆನ್ನಾಗಿದ್ದೀರಾ, ಒಳ್ಳೆ ಜೀವನ ರೂಪಿಸ್ಕೊಳ್ರಿ.
ಇದನ್ನು ನಮಗೆ ಹೇಗಿರ್ಬೇಕು ಅನ್ನೋದನ್ನ ಒಂದು ಅರ್ಥ ಕಲ್ಪಿಸ್ತೈತಿ ಅಂತ ಹಾಡು ಹೇಳಿದ. ಅದನ್ನೆಲ್ಲ ನೀವೆಲ್ಲ ಅರ್ಥ ಮಾಡ್ಕೊಂಡು ಒಳ್ಳೆಯ ಒಂದು ವಿದ್ಯಾಭ್ಯಾಸದ ಕಡೆಗೂ ಗಮನ ಇಟ್ಕೊಂಡು, ಇದು ಯಾಕಂದ್ರೆ ನಮ್ಮ ಶಾಲೆ ಒಳಗೆ ಈಗ ಸುಮಾರು ಒಂದು ಮೂರನೇ ಬ್ಯಾಚ್ ಈಗ ನಮ್ಮ ಮೊದಲ ನೋಡಿದ ನೋಡ್ಲಿಕ್ಕಾಗಿ ನಮ್ಮ ಶಾಲೆ ವಾತಾವರಣ ಇದೊಂದು ಮೂರನೇ ಬ್ಯಾಚ್ ಐತಿ ನಮ್ದು ಸೆಕೆಂಡ್ ಪಿ ಯು ಸಿ ಇದು. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಕತ್ತಾರ ಈಗ ಇತ್ತಿತ್ತಾಗ. ಒಂದು ಒಳ್ಳೆಯ ಶಿಕ್ಷಕರಿಂದನೂ ಭಾಳ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ.
ಮೂರು ಬಾರಿ ಸೋತ. ಆ ಸೋತಿರ್ತಕ್ಕಂಥ ಸಂದರ್ಭದಾಗ ಅವ ಆತ್ಮಾವಲೋಕನ ಮಾಡ್ತಾರೆ ಕುಂದಿರ್ತಾನ, ನಾನು ಎಲ್ಲಿ ಫೇಲ್ ಆದ್ಯಾ ಅನ್ನವ, ನಾನು ಎಲ್ಲಿ ಫೇಲ್ ಆದ್ಯಾ, ಒಂದಲ್ಲ ಎರಡಲ್ಲ ಮೂರು ಬಾರಿ ನಾನು ಸೋತೇನೆ. ಮತ್ತು ನಾನು ಕಾರಣ ಹುಡುಕ್ಬೇಕಲ್ಲ, ಎಲ್ಲಿ ಸೋತೇನೆ ಅಂತಕ್ಕಂಥ ವಿಚಾರ ಮಾಡ್ಬೇಕಲ್ಲವ. ಅವಾಗ ಅವನು ನೆನಪಾಗಿದ್ದು, ನನಗೆ ಭಾಷಣ ಮಾಡಕ್ಕೆ ಬರೋದಿಲ್ಲ, ಸ್ಟೇಜ್ ಕರೇಜಿಲ್ಲ, ಅದಕ್ಕೆ ನಾನು ಸೋತೆ. ಒಂದು ದೊಡ್ಡ ಗುಡ್ಡಕ್ಕೆ ಹೋದ ನಾನು, ಸಿದ್ದನ ಗುಡ್ಡಕ್ಕೆ. ಕೇಳ್ರಿ, ನಗದಲ್ಲ, ಸಿದ್ದನ ಗುಡ್ಡಕ್ಕೆ ಹೋದ. ಅಲ್ಲಿ ಒಂದು ದೊಡ್ಡ ಕಲ್ಲು, ಒಂದು ಸಣ್ಣ ಕಲ್ಲು, ಅದಕ್ಕಿಂತ ಸಣ್ಣ ಕಲ್ಲು, ಒಂದು ಸಣ್ಣ ಸಣ್ಣ ಕಲ್ಲು ಇತ್ತು. ಅವರು ಸಭಿಕರು, ಅವ್ರ ಅಧ್ಯಕ್ಷ, ಏನು ಕುಂತಾರ ಇವರು, ಇವ್ರು ಜನ, ಇವರೆಲ್ಲ ಪಕ್ಷದ ಪ್ರಮುಖರು. ಪ್ರಾಕ್ಟೀಸ್ ಮಾಡಿ ನಾವು ಎಲ್ಲಿ ತಪ್ಪಾಗುಂತಾನೆ, ಆ ದೇಶದ ಪರಿಸ್ಥಿತಿಯನ್ನು ಯಾವ ರೀತಿ ಅವ್ರಿಗೆ ತಿಳಿ ತಿಳಿ ಹೇಳ್ಬೇಕು, ಅವನ ಪಕ್ಷ ಯಾವ ರೀತಿ ಕೆಲಸ ಮಾಡ್ಬೇಕು ಅಂತ. ಮೂರು ಬಾರಿ ಸೋತಿದ್ನಲ್ಲ, ಸಂತಿರ್ತಿ ಅವಂಗ ಕಲಿಯಬೇಕಾಗಿತ್ತಮ್ಮ. ಕಲ್ತ ಹೇಳ್ತಾನೆ. ಮೂರನೇ ಬಾರಿ ಅಲ್ಲ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಾಗ ಅಬ್ರಹಾಂ ಲಿಂಕನ್ಗ ಎಷ್ಟು ಅಂತರದಿಂದ ಮೂರು ಬಾರಿ ಸೋತಿರ್ತಾನ, ಅದು ಎರಡು ಮೂರು ಪಟ್ಟು ಜಾಸ್ತಿ ಮತದಿಂದ ಆರಿಸ್ಕೊತಾನೆ. ಇದು ಸ್ಟೇಜ್ ಕರೇಜ್ ಇರ್ತಕ್ಕಂಥ ಗಡಸ್ತಾನ. ಹಾಗಾದ್ರೆ ನಮ್ಮ ಶೇಖ್ ಸರ್ ಹೇಳಿದರು, ಆತ್ಮವಿಶ್ವಾಸ ಇರಬೇಕು ಮನುಷ್ಯನಿಗೆ, ವಿದ್ಯಾರ್ಥಿಗಳಿಗೆ, ಅದನ್ನು ಮಾಡೇ ತೀರ್ತಾನೆ ಅಂತಕ್ಕಂಥ ದೃಢ ಸಂಕಲ್ಪ ಇರಬೇಕು. ಆ ನಿಟ್ಟಿನಲ್ಲಿ ನಾವು ವಿದ್ಯಾಭ್ಯಾಸವನ್ನು ಮಾಡಬೇಕು.
ಹಾಕೋರಿಗೆ ಅನ್ನ ಹಾಕೋರಿಗೆ ಎಂದು ಬೆನ್ನಲ್ಲಿ ಚೂರಿ ಹಾಕಬೇಡಣ್ಣ, ಏರೋದಕ್ಕೆ ಏಣಿ ಹಾಕೋರಿಗೆ ಎಂದು ನೀನು ಜಾಡ್ಸಿ ಒದೆಯಬೇಡಣ್ಣ.
ಒಬ್ಬ ಉತ್ತರ ಪ್ರದೇಶದಲ್ಲಿ ಒಬ್ಬ ವಿದ್ಯಾರ್ಥಿನಿ ತುಂಬ ವಾಲಿಬಾಲ್ ಆಡ್ತಕ್ಕಂಥ, ಅಂದರೆ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಕ್ರೀಡಾಪಟು ಆಗಿರ್ತಾಳೆ. ಅವಳಿಗೆ ನಾನು ಇಡೀ ರಾಷ್ಟ್ರಕ್ಕಾಗಿ ಆಡಬೇಕು, ನಮ್ಮ ರಾಷ್ಟ್ರದ ಹೆಮ್ಮೆಯನ್ನು ಎತ್ತಿಡಿಬೇಕು ಅನ್ನುವಂಥದ್ದು ಇರುತ್ತೆ. ಈಗ ಹೆಂಗೆ ಒಲಿಂಪಿಕ್ಸ್ ಇದೆ ಹಾಗೆ ಅವಳು ಒಂದು.